Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇದು ನಿನ್ನೆ ವಿಡಿಯೋ. ನಮ್ಮ ಫ್ಯಾಕ್ಟ್ರಿಲಿ ನೆನ್ನೆನೇ ಪೂಜೆ ಇತ್ತು. ಆಯುಧ ಪೂಜೆಗೆ ಫ್ಯಾಕ್ಟ್ರಿಲಿ ನೆನ್ನೆನೇ ಪೂಜೆ ಮಾಡ್ತಾಯಿದ್ರು. Because of ರಜಾ ಕೊಡಬೇಕಲ್ವ, ಸೊ ಅದಕ್ಕೆ ಒಂದಿನ ಹಿಂದೆನೇ ಪೂಜೆ ಮಾಡ್ತಾರೆ. ಅದಕ್ಕೆ ನಾನು ರೆಡಿಯಾಗಿ ಹೋಗ್ತಾಯಿದ್ದೀನಿ, ಬಟ್ ಡಿಫ್ರೆಂಟ್ ಲುಕ್ಕಲ್ಲಿ. ಏನಕ್ಕೆ ಆ ಡಿಫ್ರೆಂಟ್ ಲುಕ್ ಅಂತ ಆಮೇಲೆ ಹೇಳ್ತೀನಿ. ಸೊ ಈ ಫಂಕ್ಷನ್ ಎಲ್ಲ ಅಂದರೆ ಪೂಜೆ ಎಲ್ಲ ಮಾಡಿದ್ರು. ಮಾಡೊಂದು ಹತ್ತೇ ನಿಮಿಷಕ್ಕೆ ನೋಡಿ, ಅಲ್ಲಿ ಹತ್ತು ನಿಮಿಷ ಅಲ್ಲ, ಒಂದು ಫೈವ್ ಮಿನಿಟ್ಸು ಸಹ ಆಗಿಲ್ಲ, ಆವಾಗಲೇ ಎಲ್ಲ ಒಳಗಡೆಗೆ ಹೋಗ್ತಾ ಇದೆ ತಿನ್ನೋಕೆ ಅಂತ ಹೇಳಿ. ದೇವ್ರ ಪೂಜೆ ಮಾಡಿ ದೇವ್ರಿಗೆ ಏನೇ ಎಡೆ ಇಟ್ಟರು ಅದೇನು ದೇವ್ರು ತಿಂತಿತ್ತ ಇಲ್ಲ ತಾನೇ, ನಾವೇ ತಿನ್ನೋದು ಅಂತ ಅವ್ರ ಲೆಕ್ಕ. ಸೊ ಅದಕ್ಕೆ ಎಲ್ಲನೂ ಎತ್ಕೊಂಡು ಎತ್ಕೊಂಡು ಮೆತ್ತಗೆ ಒಳಗೆ ಹೋಗ್ತಿದ್ದಾರೆ ಕಳ್ಳರ ಥರ ನೋಡಿ ಅಲ್ಲಿ. ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ಎಷ್ಟೊಂದು ಸಾವಿರಾರು ಮಿಷಿನ್ಸ್ಗಳಿರುತ್ತೆ, ಎಲ್ಲದಕ್ಕೂ ಮಿಷಿನ್ ಪೂಜೆ ಮಾಡೋಕ್ಕಾಗಲ್ಲ ಅಂತೇಳಿ ಒಂದು ಮಿಷಿನಿಗೆ ಪೂಜೆ ಮಾಡಿದ್ರು. ಫಂಕ್ಷನ್ ಅಂತ ಆದಮೇಲೆ, ಹಬ್ಬ ಅಂತಂದಮೇಲೆ ಕೇಳಬೇಕಾ ನಮ್ಗಳನ್ನ, ಹೆಣ್ಮಕ್ಳನ್ನ? ಫೋಟೋಸ್ ವೀಡಿಯೋಸ್ಗಂತೂ ಏನು ಕಮ್ಮಿ ಇರಲ್ಲ ಅಲ್ವಾ? ಸೊ ಎಲ್ಲ ಫ್ರೆಂಡ್ಸ್ ಜೊತೆಲೂ ಫೋಟೋ ತೊಗೊಂಡ್ವಿ. ಎಲ್ಲರೂ ಫಸ್ಟ್ ಲೈನ್ ಸೆಕೆಂಡ್ ಲೈನ್ ಎಲ್ಲರೂ ಫೋಟೋ ತೊಗೊಂಡ್ವಿ. ಇವ್ರು ಮಾತ್ರ ಅಂದರೆ ಇವರು ಬ್ಲೂ ಸ್ಯಾರಿ ಇದ್ದಾರಲ್ಲ, ಅವ್ರು ಮಾತ್ರ ನನ್ನ ಜೊತೆಲೇ ವರ್ಕ್ ಮಾಡೋದು. ನಾನೇನಕ್ಕೆ ಆ ಥರ ಡಿಫ್ರೆಂಟಾಗಿ ರೆಡಿಯಾಗಿ ಹೋಗಿದ್ದೆ ಅನ್ನೋದನ್ನ ನೀವೇ ನೋಡಿ ಇವಾಗ. ಎಸ್, ನಾನು ಫ್ಯಾಷನ್ ಶೋ ನೇಮ್ ಕೊಟ್ಟಿದ್ದೆ. ನಾನು ಕೊಟ್ಟಿದ್ದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಫ್ರೆಂಡ್ಸ್ ಬರೆಸಿದ್ದೆ ಹೆಚ್ಚು. ನನ್ನ ಪಾರ್ಟ್ನರ್ ಅಂತ ತೋರಿಸಿದ್ನಲ್ಲ ಬ್ಲೂ ಸ್ಯಾರಿ, ಅವ್ರು ಬರೆಸಿದ್ದಿದ್ದು, ಓಕೆನಾ. ಅದರಲ್ಲಿ ಇಷ್ಟು ಜನ ಕಾಂಪೀಟ್ ಮಾಡಿದ್ವಿ. ಸೊ ಯಾರಿಗೆ ಫಸ್ಟ್ ಪ್ರೈಸ್ ಬಂದಿರ್ಬೋದು ಅಂತೇಳಿ ಗೆಸ್ ಮಾಡಿ ಕಮೆಂಟ್ ಮಾಡಿ ನೋಡೋಣ. ವಿಡಿಯೋ ಫುಲ್ ನೋಡಿದ್ರೆ ಇದರಲ್ಲೂ ಹಾಕಿರ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ಆವಾಗಲೂ. ಇದೆಲ್ಲ ಮುಗಿಸ್ಕೊಂಡ್ಮೇಲೆ ಒಂದು ಐದು ನಿಮಿಷ ಗ್ಯಾಪ್ ಬಿಟ್ಟರೆ ಸಿಗ್ತೀವ ನಾವು, ಒಂದು ವೀಡಿಯೋ ಮಾಡಿಕೊಂಡೆ ಅದೇ ಗ್ಯಾಪಲ್ಲಿ.
ಇವಳಂದಕ್ಕೆ ಸಾಟಿ ಎಲ್ಲೂ ಇಲ್ಲ ಕಣ್ಣೆ ಸ್ವಾತಿ ಮುತ್ತು. ಓ, ಓ, ಇಂಥ ನಗುವಲ್ಲಿ ಎಂಥ ಸುಖವುಂಟು. ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಯಾರಿಗೆ ಫಸ್ಟ್ ಪ್ರೈಸ್ ಬಂತು ಅಂತ ಕೇಳಿದೆ ಅಲ್ವಾ? ಸೊ ನೋಡಿ, ನನಗೇನೆ ಫಸ್ಟ್ ಪ್ರೈಸ್ ಬಂದಿದ್ದು. ತುಂಬ ಖುಷಿ ಆಯಿತು. ಕಾಂಪೀಟ್ ಮಾಡ್ತೀನಿ ಅನ್ನೋ ಕಾಂಪ್ ಏನಂತಾರೆ ಅದು ಧೈರ್ಯನೇ ಇರಲಿಲ್ಲ ನನಗೆ, ಕಾನ್ಫಿಡೆಂಟೇ ಇರಲಿಲ್ಲ. ಆ ಥರದ್ದು ಅಂಥದ್ರಲ್ಲೂ ಕಾಂಪೀಟ್ ಮಾಡಿ ಫಸ್ಟ್ ಪ್ರೈಸ್ ತೊಗೊಂಡೆ ಅನ್ನೋದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಪ್ರೈಸೆಲ್ಲ ಕೊಟ್ಟಮೇಲೆ ಲಾಸ್ಟಲ್ಲಿ ಗೇಟ್ ಹತ್ರ ಸ್ವೀಟು ಕಡಲೆಪುರಿ ಎಲ್ಲ ಕೊಡ್ತಾಯಿದ್ರು. ಅದನ್ನೆಲ್ಲ ಈಸ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಮನೆಗೆ ಬಂದು ಅಲ್ಲಿ ಗಿಫ್ಟ್ ಕೊಟ್ಟಿರೋದು ಏನಂತ ಓಪನ್ ಮಾಡಿ ನೋಡೋಣ ಅಂತ ಹೇಳಿ ನೋಡ್ತಾಯಿದ್ದೆ. ಅಲ್ಲೇ ಓಪನ್ ಮಾಡ್ಬೋದಾಗಿತ್ತು, ಬಟ್ ಅಲ್ಲಿ ಓಪನ್ ಮಾಡಲಿಲ್ಲ, ಬೇಡ ಅಂತ ಹೇಳಿದ್ರು. ಮನೆಗೆ ತೊಗೊಂಡೋಗಿ ಓಪನ್ ಮಾಡು ಅಂತ ಹೇಳಿದ್ರು ಸ್ವಲ್ಪ ಜನ. ಇನ್ನು ಸ್ವಲ್ಪ ಜನ ಓಪನ್ ಮಾಡು ಓಪನ್ ಮಾಡು ಅಂತ ಹೇಳ್ತಾಯಿದ್ರು. ಸೊ ಫೈನಲಿ ನಾನು ಮನೆಗೆ ಬಂದೇ ಓಪನ್ ಮಾಡಿದೆ. ಕೊಟ್ಟಿದ್ದು ಹಾಟ್ ಬಾಕ್ಸ್, ಅದೇನಾದ್ರು ಆಗಿರಲಿ, ಬಟ್ ಪ್ರೈಸ್ ಅಂತ ಅಲ್ವಾ, ಖುಷಿ ಆಯಿತು ನನಗೆ ಸಿಕ್ಕಾಪಟ್ಟೆ. ಫಸ್ಟ್ ಕಾಂಪಿಟೇಟ್ ನನ್ನ ಲೈಫಲ್ಲೇ ನಾನು ಕಾಂಪಿಟೇಟ್ ಮಾಡಿರೋ ಫಸ್ಟ್ ಇದು ಅಂತಂದರೆ ಏನದು ಫ್ಯಾಷನ್ ಶೋ ಇಲ್ಲೇ. ನೆಕ್ಸ್ಟ್ ಇಯರ್ಗೆ ಇನ್ನೆಲ್ಲಿರ್ತೀನೋ ಏನೋ ಗೊತ್ತಿಲ್ಲ, ಬಟ್ ಈ ವರ್ಷ ನನಗೆ ತುಂಬಾ ಖುಷಿ ಆಯಿತು ಅಟೆಂಡ್ ಮಾಡಿ ಪ್ರೈಸ್ ತೊಗೊಂಡ್ರೆ. ಅದಕ್ಕೆ ನನ್ನ ಫಸ್ಟ್ ಕಾಂಪಿಟೇಷನ್ ಕಾಂಪಿಟೇಷನ್ ಇದೆ, ನನ್ನ ಫಸ್ಟ್ ಪ್ರೈಸು ಇದೇನೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ನನ್ನ ಮಗಳು ನೋಡಿ ಹುಚ್ಚಿ ಥರ ಇದ್ದರೆ ಇದ್ದಾಳೆ. ಓಪನ್ ಮಾಡ್ಬೇಕಾದ್ರೇ ಬಂದಳು ಸ್ವೀಟ್ ಏನಂತ ನೋಡೋಕ್ಕೆ. ಬಟ್ ಅವಳು ಲಾಡು ತಿನ್ನಲ್ಲ ಅಂತೇಳಿ ವಾಪಸ್ ಕೊಟ್ಟಳು. ತಿನ್ನೋಡು ಚೆನ್ನಾಗಿರುತ್ತೆ, ಸ್ವೀಟಾಗಿರುತ್ತೆ ಅಂತೇಳಿ. ಸ್ವೀಟ್ ಸ್ವೀಟಾಗೇ ತಾನೇ ಇರುತ್ತೆ, ನೀನು ಖಾರವಾಗಿರುತ್ತಾ? ಬಟ್ ಅವಳು ಲಾಡು ತಿನ್ನಲ್ಲ. ಫೈನಲಿ ತಿನ್ನು ಅಂತ ಹೇಳಿದ್ದಕ್ಕೆ ಎತ್ಕೊಂಡು ಒಂದು ಲಾಡು ತಿಂದಳು. ನನ್ನ ಚಿಕ್ಕ ಮಗಳು ಯಾಕೋ ಮಲಗಿಬಿಟ್ಟಿದ್ಲು. ಯಾಕೆ ಅಂತೇಳಿ ಆಮೇಲೆ ಗೊತ್ತಾಯಿತು, ಬಿದ್ದು ಗಾಯ ಮಾಡ್ಕೊಂಡಿದ್ಲು, ಕಾಲು ಏಟಾಗಿತ್ತು, ಮಂಡಿ ಎಲ್ಲ ತರ್ಚೋಗಿತ್ತು ಅಂತ ಹೇಳಿ. ಅದರಿಂದ ಮಲಗಿದ್ಲು. ಬೆಡ್ಶೀಟ್ನ ಒರೆಸ್ಕೊಂಡು ಬರ್ದೆ ಎದ್ದು ಬರ್ದೆ. ಅದಾದಮೇಲೆ ನಾನು ಒಂದು ಲಾಡು ತಿಂದ್ಕೊಂಡು ಚೆನ್ನಾಗಿತ್ತು ಅಂತೇಳಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸೊ ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.